ಪ್ರೀತಿಯ ವಿದ್ಯಾರ್ಥಿಗಳೇ, ಭಾರತದ ಕೈಗಾರಿಕೆಗಳು ಈ ಒಂದು ಪಾಠದಲ್ಲಿ ನಿಮಗೆ 3 ಅಂಕದ ಪ್ರಶ್ನೆ ಬರುತ್ತೆ. ಭಾಳ ಸರಿ ಕೇಳಿದರೆ ಏನಪ್ಪ ಪ್ರಶ್ನೆ ಅಂದರೆ, ಕೈಗಾರಿಕೆಗಳ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳು, ಕೈಗಾರಿಕೆಗಳು ಕೆಲವೇ ಪ್ರದೇಶದಲ್ಲಿ ಸ್ಥಾಪನೆಯಾಗಿರಲು ಕಾರಣಗಳು, ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಅಥವಾ ಪೇಪರ್ ಕೈಗಾರಿಕೆ ಅಥವಾ ಸಕ್ಕರೆ ಕೈಗಾರಿಕೆ, ಒಟ್ಟಾರೆಯಾಗಿ ಎಲ್ಲ ಕೈಗಾರಿಕೆ ಸ್ಥಾಪನೆಗೆ ಪ್ರಭಾವ ಬೀರುವ ಅಂಶಗಳು ಅಥವಾ ಕಾರಣವಾಗುವ ಅಂಶಗಳು ಯಾವುವು ಅಂತ ಕೇಳ್ತಾರೆ. ಇದು ಭಾಳ ಸರಿ ಎಕ್ಸಾಮಿಗೆ ಕೇಳಿದರೆ ಒಳ್ಳೆ ಇಂಪಾರ್ಟೆಂಟು ಪ್ರಶ್ನೆ ಆಗಿದೆ. ಸೊ ಈ ಪ್ರಶ್ನೆಗೆ ಉತ್ತರ ಸಿಂಪಲ್ಲಾಗಿ, ಸೊ ಮೊದಲನೇದು ಕಚ್ಚಾ ವಸ್ತುಗಳ ಲಭ್ಯತೆ. ಸೊ ಎರಡನೇ ಅಂಶ ವಿದ್ಯುತ್ ಪೂರೈಕೆ ಅಥವಾ ಶಕ್ತಿ ಸಂಪನ್ಮೂಲಗಳು. ಹಾಗೆ ಮೂರನೇ ಅಂಶ ಬಂದ್ಬಿಟ್ಟು ಸಾರಿಗೆ ಸೌಲಭ್ಯ. ಸೊ ನಂತರ ಬಂಡವಾಳದ ಲಭ್ಯತೆ ಅಥವಾ ಹಣಕಾಸಿನ ಲಭ್ಯತೆ, ಹಾಗೆಯೇ ಕಾರ್ಮಿಕರ ಲಭ್ಯತೆ, ನಂತರ ತಂತ್ರಜ್ಞಾನದ ಲಭ್ಯತೆ. ಸೊ ಸರ್ಕಾರದ ನೀತಿ ಅಂದರೆ ಕೈಗಾರಿಕೆ ಸ್ಥಾಪನೆ ಮಾಡಲು ಸರ್ಕಾರದ ಸಹಕಾರ ಹೇಗಿರುತ್ತೆ. ಆನಂತರ ಮಾರುಕಟ್ಟೆಯ ಸೌಲಭ್ಯ ಅಂದರೆ ಕೈಗಾರಿಕೆ ಉತ್ಪನ್ನಗಳಿಗೆ ಮಾರುಕಟ್ಟೆ ಸೌಲಭ್ಯ. ಸೊ ಕೊನೆಯದಾಗಿ ಜಾಗದ ಲಭ್ಯ ಅಂದರೆ ಕಡಿಮೆ ದರದಲ್ಲಿ ಆ ಸ್ಥಳ ಸಿಗೋ ರೀತಿ ಇರಬೇಕು, ಆಗ ಕೈಗಾರಿಕೆ ಸ್ಥಾಪನೆ ಆಗಲು ಸಹಕಾರಿಯಾಗುತ್ತದೆ. ಸೊ ಈ ಒಂದು ಪಾಠದಲ್ಲಿ ನಿಮಗೆ 3 ಅಂಕದ ಪ್ರಶ್ನೆ ಕೇಳಿದಾಗ ಇದನ್ನು ಹೆಚ್ಚಿನ ಬಾರಿ ಕೇಳಿದರೆ ಇದನ್ನು ಚೆನ್ನಾಗಿ ಓದ್ಕೊಂಡ್ರೆ ನಿಮಗೆ 3 ಅಂಕಗಳು ಬರ್ತವೆ. ಸೊ ಓಕೆ, ಧನ್ಯವಾದಗಳು.